Hi friends, good morning, welcome to Ashwini mini vlog. ಇದು ಶುಕ್ರವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ನನ್ನ ಮಗನಿಗೆ ನೈಲ್ ಕಟ್ ಮಾಡೋಣ ಅಂತ ಮಾಡ್ತಿದ್ದೆ. ಮಕ್ಕಳಿಗಂತೂ ಬೇಗ ನೈಲ್ಸ್ ಬೆಳೆದು ಬಿಡುತ್ತೆ. ಮನೆಯಲ್ಲಿ ಸೂತ್ಕ ಇತ್ತು ಅಂತ ಒಂದು ವೀಕಿಂದ ಮನೆಯಲ್ಲಿ ಪೂಜೆ ಏನೂ ಮಾಡಿರಲಿಲ್ಲ. ಪೂಜೆ ಮಾಡಲಿಲ್ಲ ಅಂದರೆ ಮನೇಲಿ ನೆಮ್ಮದಿನೇ ಇರಲ್ಲ, ಏನೋ ಕಳ್ಕೊಂಡೋ ಥರ ಫೀಲ್ ಇರುತ್ತೆ. ಸೂತ್ಕ ತೆಗ್ಸೋಣ ಅಂತ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದ್ರು ಬೆಳಿಗ್ಗೆನೆ, ನೆಲ ಎಲ್ಲ ಒರೆಸಿ. ಹಾಗೆ ದಾಸಪ್ಪ ಅವರು ಬಂದಿದ್ರು ಸೂತ್ಕ ತೆಗ್ಸಕ್ಕೆ ಅಂತ. ದಾಸಪ್ಪ ಅವರಿಗೆ ಪಡಿ ಕೊಟ್ಟು ಅವರು ನಾಮ ಕೊಟ್ಟು ಹೋಗ್ತಾರೆ, ಆವಾಗ ಸೂತ್ಕ ಕಳಿಯತ್ತೆ. ದಾಸಪ್ಪ ಅವರು ನಾಮ ಕೊಟ್ಟು ಹೋದ್ಮೇಲೆ ಅಣ್ಣ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದ. ಹಾಗೆ ತುಂಬ ದಿನ ಆಗಿತ್ತು ಟೆಂಪಲಿಗೆ ಹೋಗಿಲ್ಲ ಅಂತ ಅಪ್ಪ ಅಮ್ಮ ಇಬ್ಬರು ಟೆಂಪಲಿಗೆ ಹೊರಟರು. ಅಪ್ಪ ಹೇಳಿದರು ಸದ್ಯಕ್ಕೆ ಮನೇಲಿರೋದನ್ನೇ ಏನಾದರೂ ಕೊಡು ಮರಿಗಳಿಗೆ, ಬೇಗ ಬರ್ತೀವಿ ಅಂತ ಹೇಳಿ ಹೊರಟರು. ಸ್ವಲ್ಪ ಸಪ್ಪೆ ಇತ್ತು, ಇಬ್ಬರಿಗೂ ಕೊಟ್ಟೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.